ಏನಂತಿ?
ಕರಿಯಾಲೆ ಈ ಊರ ನರೆದ ಮಸರ.
ಕರಿಯಾಲೆ ಈ ಊರ ನರೆದ ಮಸರ.
ದಿನಕ ಪಟ್ಟಣವ ತಿರುಗಾನೆ ದೃಷ್ಟಿ ದೇವಿ.
ದಿನಕ ಪಟ್ಟಣವ ತಿರುಗಾನೆ ದೃಷ್ಟಿ ದೇವಿ.
ದೇವಿ ನಿನ್ನ ಮಗ ಕೊಮರಾಗ ಕೊಟ್ಟಾರ ಏಳ.
ದೇವಿ ನಿನ್ನ ಮಗ ಕೊಮರಾಗ ಕೊಟ್ಟರು ಏಳು ದಿನಗಳ.
ಬಂದಿತಳಲ್ಲೇ ಸಿರಿ ಬಗಲಾಗ ಕಂದಾಗ ಬೆಣ್ಣೆ.
ನಿಂತಳಲ್ಲೇ ಸಿರಿ ಬಗಲಾಗ ಕಂದಾಗ ಬೆಣ್ಣಿ.
ಬೆಣ್ಣೆ ಕೊಡರವ್ವ ನಿಮಗುಳ್ಳ ಕಂದಯ್ಯಗಾಸಿ.
ಕಂದಾಗ ಬೆಣ್ಣಿ ಕೊಡಲವ್ವ ನಿಮಗೊಳ್ಳ ಕಂದಯ್ಯಗ.
ದಿನಕ ಪಟ್ಟಣವ ತಿರುಗಾನೆ ದೃಷ್ಟಿ ದೇವಿ ನಿನ್ನ ಮಗ.
ದಿನಕ ಪಟ್ಟಣವ ತಿರುಗಾನೆ ದೃಷ್ಟಿ ದೇವಿ.
ದೇವಿ ನಿನ್ನ ಮಗ ಕೊಮರಾಗ ಕೊಟ್ಟಾರ ಏಳ.
ದೇವಿ ನಿನ್ನ ಮಗ ಕೊಮರಾಗ ಕೊಟ್ಟರು ಏಳು ದಿನಗಳು.
ಕುಮಾರ ಬಾರಿಕರ ಮನೆಗೆ ಬಂದ. ಆತ ಯಾವ ರೂಪದಲ್ಲಿ ಬಂದ ಮಾಡಿದ, ಮಣ್ಣು ರೂಪದಲ್ಲಿ ಬಂದ. ನಾವು ಆ ಮಣ್ಣು ತಗೊಂಡು ಜೋಕಪ್ಪನ ಮಾಡ್ಕೊಂಡು ಹಳ್ಳಹಳ್ಳಿಗೆ ಹೊಂಟಿವಿ. ಹಳ್ಳಹಳ್ಳಿಯಾಗ ಕಾಳು ನಿಡ್ಸಿ ಅಂತ ಮಾಡ್ಕೊಂತ ಹೊಂಟಿವಿ. ಆಮೇಲೆ ಎಲ್ಲ ಮಾಡಿಂದೆ ನೀನು ಮಾದ್ರಿ ಮನ್ಯಾಗ ಹೋದೀತ. ಮಾದ್ರಿ ಮನ್ಯಾಗ ಹೋಗಿಂದೆ ಆತ ಮಾದ್ರಿ ಮನ್ಯಾಗ ಹೋಗಿ ಸುಳ್ಯಾರ ಪಳ್ಯಾರ ಮಾಡ್ಕೊಂತ ಹೋದ. ಮಾದ್ರಿ ಮನ್ಯಾಗ ಹೋಗಿ ಸುಳ್ಯಾರ ಪಳ್ಯಾರ ಮಾಡ್ಕೊಂತ ಹೋದ. ಅಯ್ಯೋ, ಇಲ್ಲಿ ಮಠ ಬಂದಲ್ಲಿ ಬಾರಿಕರ ಜೋಕಪ್ಪ ಅಂದು ಶಾಖ ತಗೊಂಡು ಹಿರಿದ್ರು ಆತ. ಶಾಖ ಇದನ್ನು ರಂಪಿಗೆ ಅದನ್ನು ಆಮೇಲೆ ನಾವು ತಗೊಂಡು ಈಗ 3 ದಿನದ ಅಗಸರು 3 ದಿನದ ಮಾಡ್ತಾರೆ. ಅದನ್ನು ಈಗ ಅವರು ಮಾಡೋದು ಬಿಟ್ಬಿಟ್ರು, ಅವ ನಾವೇ ಮಾಡ್ಕೊಂತ.
ಜೋಕುಮಾರ ಸ್ವಾಮಿನ ಯಾಕೆ ಊರೂರಿಗೆ ಎಲ್ಲಿ ತಗೊಂಡು ಓಡಾಡ್ತೀರಿ ನೀವು?
ಆತ ನನ್ನ ಹತ್ತಳ್ಳಿಗೆ ತಿರುಗಾಡ್ ನೀನು 7 ದಿವ್ಸಿಂದ ಮಾಡಿ, 7 ದಿವ್ಸಿಂದ ನನ್ನ ಒತ್ತೋಟು ನೀನು 7 ದಿವ್ಸಿಂದ ಉಣ್ತೀಯಪ್ಪ, ನೀನು ಹೊತ್ಕೊಂಡು ಓಡಾಡು ಅಂತ ಆತ. ಇನ್ನೊಂದು ದಿನ ಇರಂಗಿಲ್ಲ, ಆ ಟೈಪ್ ಮಾಡಿಸಿದ್ವಿ ನಾವು ಆ ಟೈಪ್.
ಇವಾಗ ನೀವು ಹೊತ್ಕೊಂಡ್ ತಿರ್ಗಾಡಿದ್ಮೇಲೆ ಏನು ಮಾಡ್ತೀರಿ?
ನಾವು ಹೊತ್ಕೊಂಡು ತಿರ್ಗಾಡಿ ಮೇಲೆ ನಾ ಸತ್ತಿಂದೆ ನಾವು ಆತನ ಮಣ್ಣು ಮಾಡ್ತೇವೆ. ಮಣ್ಣು ಮಾಡಿ 3 ದಿನದ ಮಾಡ್ತೇವೆ. ಮತ್ತೆ ಕುರಿ ತಂದು ಮಾಡ್ತೇವೆ ಮತ್ತೆ.
3 ದಿನದ ನಮ್ಮ ಜನದಾಗ ಹೆಂಗ್ ಮನುಷ್ಯರಿಗೆ ಮಾಡಿ ಕುರಿ ತಂದು ಕುರಿ ಕೊಯ್ದು ಮನ್ಯಾಗ ಹೋಗಿ ಅಲ್ಲಿ ಹೋಗಿ ಎಲ್ಲಿ ಸಾಕಿರ್ತಾವ ಅಲ್ಲಿ ಹೋಗಿ ತಗೊಂಡು ಪೂಜೆ ಮಾಡಿ ಉಂಡು ಬರೋದು ಮನೆಗೆ. ಮುಂಚೆ ಹೆಂಗ್ ಮಾಡ್ತಾರ 3 ದಿನ.
ಅವಾಗನ್ನೆಲ್ಲ.